ಪೀಠೋಪಕರಣ ಯಂತ್ರೋಪಕರಣಗಳ ಮೂರು ದಿನಗಳ ಮೆಟೀಷಿಯಾ ಸದರ್ನ್ ಇಂಡಿಯಾ ಪ್ರದರ್ಶನಕ್ಕೆ ತುಮಕೂರು ರಸ್ತೆಯ ಬಿಐಇಸಿಯಲ್ಲಿ ಅದ್ದೂರಿ ಚಾಲನೆ ದೊರೆತಿದೆ ಮರಮುಟ್ಟಗಳು ಪ್ಲೇವುಡ್ ಫಲಕಗಳು ಅಲಂಕಾರಿಕ ವಸ್ತುಗಳು ಹಾರ್ಡ್ವೇರ್ ಪೀಠೋಪಕರಣಗಳು ಮತ್ತು ಯಂತ್ರೋಪಕರಣಗಳಿಗಾಗಿ ಭಾರತದ ಅತ್ಯಂತ ವೇಗವಾಗಿ ಬೆಳೀತಾ ಇರುವ ಸಮಗ್ರ ಪ್ರದರ್ಶನಕ್ಕೆ ಇದು ಅತ್ಯುತ್ತಮ ವೇದಿಕೆಯಾಗಿದೆ ಉದ್ಯಮದ ಮುಖಂಡರು ವಾಸ್ತುಶಿಲ್ಪಿಗಳು ವಿನ್ಯಾಸಕರು ಮತ್ತು ವ್ಯಾಪಾರ ವೃತ್ತಿಪರರು ಒಳಗೊಂಡಂತೆ ಹೆಚ್ಚಿನ ತಜ್ಞರು ಪಾಲ್ಗೊಳ್ಳುವಿಕೆಗೆ ಸಮ್ಮೇಳನ ಸಾಕ್ಷಿಯಾಗಿದೆ ಒಂದೇ ಸೂರಿನ ಅಡಿಯಲ್ಲಿ ಅತ್ಯುತ್ತಮ ಸಾಮಗ್ರಿಗಳು ವ್ಯಾಪಾರ ವ್ಯವಹಾರಕ್ಕೆ ವೇದಿಕೆ ಒದಗಿಸಲಾಗಿದೆ ಕೆಎಸ್ಐಪಿ ಬೆಂಗಳೂರು ಯೋಜನಾ ಅಧಿಕಾರಿ ಮತ್ತು ಇಂಡಿಯನ್ ರೋಡ್ಸ್ ಕಾಂಗ್ರೆಸ್ ಉಪಾಧ್ಯಕ್ಷ ಶಂಕರ್ ಎಫ್ ಪಾಟೀಲ್ ಐಎಫ್ಎಸ್ ಅಧಿಕಾರಿ ಮತ್ತು ಐಡಬ್ಲ್ಯೂಎಸ್ಟಿ ನಿರ್ದೇಶಕ ರಾಜೇಶ್ ಎಸ್ ಕಲ್ಲಾಜೆ ಮೈಸೂರಿನ ನರೇಡ್ಕೋ ಅಧ್ಯಕ್ಷ ಟಿಜಿ ಆದಿಶೇಷನ್ ಮೆಟೇಷಿಯಾ ನಿರ್ದೇಶಕಿ ವಾಟಿಕಾ ದ್ವಿವೇದಿ ಮತ್ತಿತರೆ ಗಣ್ಯರು ಸಮ್ಮೇಳನಕ್ಕೆ ಚಾಲನೆಯನ್ನು ನೀಡಿದರು And uh, we started this in 2022. So we started on a national level from Delhi, and uh, this is just the fourth year. And see, from national level, we have now launched our uh, Matisha exhibition in Bangalore. And Bangalore is not only for Bangalore, it is for the entire South India. So we are covering the South Indian states of Karnataka, Kerala, Tamil Nadu, Andhra Pradesh, Telangana. Goa also. So it is an architecture event and it is also a building material and interior products exhibition. Okay, so there are three things happening here. One is India Furniture Conclave in one of the halls the architecture event is going to happen here and the building material exhibition is in both the halls we were not expecting that early in the morning so many people will join us so thank you so much for coming here and i'm really grateful to all the all our partners especially especially our partners who have trusted us and who have stayed with us even if they know that it is our first time here in bangalore and in south india but our partners have trusted us that's the reason more than 150 Exhibitors are here and they have come with all great force. More than us, they are excited, and that makes us very happy. And with this, I also want to welcome the top architects and designers from South India who are coming to this event and from all these states. I want to welcome them and I want to appreciate their trust on us and we really would always keep up their trust this is what as an uh, organizer i can say and as you have kept your faith in metesia metesia will always be there ಟ್ರಾಯಿಂಗ್ ಟು ಡೂ ಅವರ್ ಬೆಸ್ಟ್ ಫಾರ್ ಆಲ್ ಆಫ್ ಯು ಫಾರ್ ದ ಗ್ರೋತ್ ಆಫ್ ದ ಇಂಡಸ್ಟ್ರಿ ಫಾರ್ ದ ಇಂಟೆಂಟ್ ಆಫ್ ಮೇಕಿಂಗ್ ದ ಬೆಸ್ಟ್ ಫಾರ್ ಎವ್ರಿ ವನ್ ಇನ್ ದ ಫ್ರೆಟರ್ನಿಟಿ ಸೊ ದಿಸ್ ಇಸ್ ವಾಟ್ ಐ ವುಡ್ ಲೈಕ್ ಟು ಸೇ ಸೊ ಮೈ ನೇಮ್ ಇಸ್ ವರ್ತಿಕ ದ್ವಿವೇದಿ ಆ್ಯಂಡ್ ಐ ಆಮ್ ದ ಡೈರೆಕ್ಟರ್ ಆಫ್ ಮಿಟಿಷ ಎಕ್ಸಿಬಿಷನ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಇಯರ್ ದಕ್ಷಿಣ ಭಾರತದಲ್ಲಿ ಬೆಂಗಳೂರಿನಲ್ಲಿ ಕಟ್ಟಡ ನಿರ್ಮಾಣ ಸಾಮಗ್ರಿಗಳ ಪ್ರದರ್ಶನ ಕಟ್ಟಡ ನಿರ್ಮಾಣದ ಜೊತೆಗೆ ಕಟ್ಟಡ ಸೌಂದರೀಕರಣ ನಗರ ಸೌಂದರೀಕರಣ ಮೂಲಭೂತ ಸೌಲಭ್ಯಗಳ ಒಂದು ನಿರ್ಮಾಣ ಸಾಮಗ್ರಿಗಳ ಪ್ರದರ್ಶನ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿರೋದು ಅತಿ ಸಂತೋಷದ ವಿಷಯ ಮೆಟಿಕಾ ವತಿಯಿಂದ ಈ ಪ್ರದರ್ಶನವನ್ನು ಮೊದಲ ಬಾರಿಗೆ ದಕ್ಷಿಣ ಭಾರತದಲ್ಲಿ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿರೋದು ನಮಗೆಲ್ಲ ಸಂತೋಷದ ವಿಚಾರ ಈ ಪ್ರದರ್ಶನದಿಂದ ನಿರ್ಮಾಣದಲ್ಲಿ ಇರುವಂಥ ಕಟ್ಟಡ ಕಟ್ಟಡಗಳ ಸೌಂದರ್ಯೀಕರಣಕ್ಕೆ ಬಹಳ ಅನುಕೂಲ ಆಗುತ್ತದೆ ಸುಮಾರು ಇನ್ನೂರು ಸಾಮಗ್ರಿಗಳ ಪ್ರದರ್ಶನ ಹಮ್ಮಿಕೊಂಡಿದೆ ಎಂದು ಬಂದಿದೆ ಇದರ ಬಳಕೆ ಮುಂದಿನ ಬೆಳವಣಿಗೆ ಜನರ ವಿಶ್ವಾಸದ ಮೇಲೆ ಇರುತ್ತದೆಂದು ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆ ಕೊಡ್ತೇನೆ ಕಟ್ಟಡ ನಿರ್ಮಾಣ ಮೂಲಭೂತ ಸೌಕರ್ಯಗಳ ನಿರ್ಮಾಣ ಎಲ್ಲದಕ್ಕೂ ಅನುಕೂಲ ಆಗುವಂಥ ಕಟ್ಟಡ ಸಾಮಗ್ರಿಗಳ ಪ್ರದರ್ಶನ ಬೆಂಗಳೂರಿನಲ್ಲಿ ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟ್ರದಲ್ಲಿ ನೆರವೇರುವುದು ನೆರವೇರುವುದು ನಮಗೆಲ್ಲ ನೆರವೇರಿರುವುದು ನಮಗೆಲ್ಲ ಸಂತೋಷದ ವಿಷಯ ಇದರಲ್ಲಿ ಭಾಗಿಯಾಗಿರೋದಕ್ಕೆ ನನಗೂ ಸಂತೋಷ ಅನಿಸುತ್ತದೆ ಥ್ಯಾಂಕ್ ಯು